ಅದು ಫೇಲ್ ಆಯಿತು. ಅದಾದಮೇಲೆ ರೇಪ್ ಕೇಸ್ ಬುಕ್ ಮಾಡಿಸಿದ್ರು, 354 ಹಾಕಿ ಲೈಂಗಿಕ ಕಿರುಕುಳ. ಅದರಲ್ಲಿ ಎವಿಡೆನ್ಸ್ ಸಿಕ್ಕಲಿಲ್ಲ. ಮತ್ತು ರೇಪ್ ಕೇಸ್ ಹಾಕ್ಸಿದ್ರು, ಅದು ಎವಿಡೆನ್ಸ್ ಸಿಕ್ಕಲಿಲ್ಲ. ಏನಾರು ಮಾಡಿ Devarajegowda ಮಟ್ಟ ಹಾಕಬೇಕು ಅಂತ ಹೇಳಿ ಈಗ ಈ ಪೆನ್ ಡ್ರೈವ್ ಕೇಸಲ್ಲಿ ನನ್ನ ಲಾಕ್ ಮಾಡ್ಸ್ಯಾರ ಅಲ್ಲಿ.
ಷಡ್ಯಂತ್ರ ಅನ್ಸುತ್ತೆ.
ಎಲ್ಲ ಷಡ್ಯಂತ್ರ ಎಲ್ಲ DkShivakumar ದು. ಪೆನ್ ಡ್ರೈವ್ ಕೇಸಲ್ಲಿ ನನ್ನ ಲಾಕ್ ಮಾಡ್ಸ್ಯಾರ ಅಲ್ಲಿ.
ಷಡ್ಯಂತ್ರ ಅನ್ಸುತ್ತೆ.
ಎಲ್ಲ ಷಡ್ಯಂತ್ರ ಎಲ್ಲ DK ಶಿವಕುಮಾರ್ದು.
ಗೌಡ್ರೆ, ನೆಕ್ಸ್ಟು?
ನೆಕ್ಸ್ಟ್ ಕಾನೂನು ಹೋರಾಟ, DkShivakumar ಜೈಲಿಗೆ ಕಳ್ಸೋದೇ.
ಅಲ್ಲ ಗೌಡ್ರೆ, ಇದರಿಂದ ಯಾರು ಷಡ್ಯಂತ್ರ ಐತೆ?
DkShivakumar.
ಅಲ್ಲ, ಈಗ ನಿಮ್ಮನ್ನ ಅತ್ಯಾಚಾರ ಕೇಸಲ್ಲಿ ಫಿಟ್ ಮಾಡಾರ.
ಅದು ಫೇಲ್ ಆಯಿತು. ಅದಾದಮೇಲೆ ರೇಪ್ ಕೇಸ್ ಬುಕ್ ಮಾಡಿಸಿದ್ರು, 354 ಹಾಕಿ ಲೈಂಗಿಕ ಕಿರುಕುಳ. ಅದರಲ್ಲಿ ಎವಿಡೆನ್ಸ್ ಸಿಕ್ಕಲಿಲ್ಲ. ಮತ್ತು ರೇಪ್ ಕೇಸ್ ಹಾಕ್ಸಿದ್ರು, ಅದು ಎವಿಡೆನ್ಸ್ ಸಿಕ್ಕಲಿಲ್ಲ. ಏನಾರು ಮಾಡಿ Devarajegowda ಮಟ್ಟ ಹಾಕಬೇಕು ಅಂತ ಹೇಳಿ ಈಗ ಈ ಪೆನ್ ಡ್ರೈವ್ ಕೇಸಲ್ಲಿ ನನ್ನ ಲಾಕ್ ಮಾಡ್ಸ್ಯಾರ ಅಲ್ಲಿ.
ಷಡ್ಯಂತ್ರ ಅನ್ಸುತ್ತೆ.
ಎಲ್ಲ ಷಡ್ಯಂತ್ರ ಎಲ್ಲ DkShivakumar ದು. ಪೆನ್ ಡ್ರೈವ್ ಕೇಸಲ್ಲಿ ನನ್ನ ಲಾಕ್ ಮಾಡ್ಸ್ಯಾರ ಅಲ್ಲಿ.
ಷಡ್ಯಂತ್ರ ಅನ್ಸುತ್ತೆ.
ಎಲ್ಲ ಷಡ್ಯಂತ್ರ ಎಲ್ಲ DK ಶಿವಕುಮಾರ್ದು.
ಗೌಡ್ರೆ, ನೆಕ್ಸ್ಟು?
ನೆಕ್ಸ್ಟ್ ಕಾನೂನು ಹೋರಾಟ, DkShivakumar ಜೈಲಿಗೆ ಕಳ್ಸೋದೇ.
ಅಲ್ಲ ಗೌಡ್ರೆ, ಇದರಿಂದ ಯಾರು ಷಡ್ಯಂತ್ರ ಐತೆ?
DkShivakumar.
ಅಲ್ಲ, ಈಗ ನಿಮ್ಮನ್ನ ಅತ್ಯಾಚಾರ ಕೇಸಲ್ಲಿ ಫಿಟ್ ಮಾಡಾರ.